ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಏನು ಮಾಡ್ಕೊಳ್ಳೋಕ್ಕೆ ಮನಸ್ಸಿರಲ್ಲ. ಈ ಥರ ಒಂದು ಸತಿ ನೀವು ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನೀವು 15 ಡೇಸ್ವರೆಗೂ ಇದನ್ನು ತಿನ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. 1 ಕಪ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಹೋಳಿಗೆ ಎಲ್ಲ ಮಾಡ್ತೀವಲ್ವ, ಅದೇ ಕಡಲೆಬೇಳೆನ ನೀರನ್ನು ಹಾಕಿ ಇದನ್ನು ಒಂದು 2ರಿಂದ 3 ಸತಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ನೀರನ್ನು ಹಾಕಿಬಿಟ್ಟು ಒಂದು 5ರಿಂದ 6 ಗಂಟೆಗಳ ಕಾಲ ಇದು ನೆನಿಬೇಕು. ಇಲ್ಲಾಂದರೆ ಓವರ್ ನೈಟ್ ಸೋಕ್ ಮಾಡಿದ್ರೂ ನಡೆಯುತ್ತೆ. ಇದು ಕಂಪ್ಲೀಟಾಗಿ ನೆನೆದ ಮೇಲೆ ಮಾರ್ನಿಂಗು ಸ್ವಲ್ಪ ಉಬ್ಕೊಂಡು ಚೆನ್ನಾಗಿ ಬಂದಿರುತ್ತೆ ಈ ಥರ. ಮತ್ತು ಇದನ್ನು ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ ಒಂದು 2ರಿಂದ 3 ಸತಿ. ಈ ರೀತಿ ಕಟ್ ಮಾಡಿದ್ರೆ ಇದು ಬ್ರೇಕ್ ಆಗಬೇಕು ನೋಡಿ. ಈಗ ಆಗಿದೆ ಇದು ಪರ್ಫೆಕ್ಟಾಗಿ. ಈಗ ಅದರಲ್ಲಿರೋ ಎಲ್ಲ ನೀರನ್ನು ಬಸಿದ್ಕೊಂಡ್ಬಿಟ್ಟು ಈ ರೀತಿ ಒಂದು ಕಾಟನ್ ಬಟ್ಟೆ ಮೇಲೆ ಅವೆಲ್ಲ ಕಡಲೆ ಬೇಳೆನ ಹಾಕಿ ಕಂಪ್ಲೀಟಾಗಿ ಅದರಲ್ಲಿರೋ ಮಾಯ್ಶ್ಚರೆಲ್ಲ ಹೋಗಬೇಕು, ಅಂದರೆ ನೀರಿನ ಅಂಶ ಎಲ್ಲ ಹೋಗಬೇಕು. ಸ್ವಲ್ಪ ಉದುರು ಉದುರು ಥರ ಆಗಬೇಕು. ಅಲ್ಲಿ ತನಕ ಇದನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ತೆಳುವಾಗಿ ಮಾಡಿಕೊಂಡು ಇದನ್ನು ಸ್ವಲ್ಪ ಒಣಗಕ್ಕೆ ಬಿಟ್ಬಿಡಿ. ಪೂರ್ತಿ ಒಣಗಿಸ್ಬೇಡಿ, ಸ್ವಲ್ಪ ಅದರಲ್ಲಿರುವಂಥ ನೀರಿನ ಅಂಶ ಹೋಗಬೇಕು ಅಷ್ಟೇ. ಅಲ್ಲಿವರೆಗೂ ಇದನ್ನು ಈ ರೀತಿ ಮಾಡಿಟ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲಲ್ಲಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಕೂಡ ಮಾಡಿ. ಈ ಥರ ಬರೀ ಕಡಲೆಬೇಳೆ ಅಂತ ಅಲ್ಲ, ನೀವು ಹೆಸರು ಬೇಳೆಯಿಂದ ಕೂಡ ಮಾಡ್ಕೋಬೋದು. ಮೂಂಗ್ ದಾಲ್ ಅಂತಾರಲ್ಲ ಅದು, ಈ ಥರ ಬೇಳೆಯನ್ನು ಕೂಡ ಮಾಡ್ಕೊಂಬಿಡ್ಬೋದು. ನೀವು ಒಂದು ಸತಿ ಮಾಡಿಟ್ಕೊಂಡ್ರೆ ಸಾಕು, ಒಂದು 15 ಡೇಸ್ವರೆಗೂ ನೀವು ಆರಾಮಾಗಿ ಇದನ್ನು ತಿನ್ಬೋದು. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಈಗ ಇದು ಕಂಪ್ಲೀಟಾಗಿ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೊರಟೋಯ್ತು ನೋಡಿ. ಈಗ ಇದು ಎಲ್ಲ ರೆಡಿ ಆಯಿತು, ನೀರಿನ ಅಂಶ ಎಲ್ಲ ಹೋಯಿತು. ಸೊ ಈಗ ನಾನು ಇದನ್ನು ಯಾವ ರೀತಿ ಫ್ರೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕೋಕ್ಕೆ ಹೋಗಬೇಡಿ, ಎಲ್ಲ ಹೊತ್ತೋದೋರ್ ಥರ ಆಗುತ್ತೆ. ಈ ಥರ ಒಂದು ಸಾಣಿಗೆ ಇರುತ್ತಲ್ಲ, ಸ್ವಲ್ಪ ದೊಡ್ಡದಿದ್ರೂ ನಡೆಯುತ್ತೆ, ಆ ರೀತಿ ಸಾಣಿಗೆನ ತಗೊಳ್ಳಿ. ಅದರಲ್ಲಿ ಈ ರೀತಿ ನೀರಿನ ಅಂಶ ಎಲ್ಲ ಹೋಗಿಟ್ಕೊಂಡಿರೋಂಥ ಕಡಲೆಬೇಳೆನ ಇರ್ತಾವಲ್ಲ, ಅದನ್ನು ಹಾಕಿ ಈ ರೀತಿ ಜಸ್ಟ್ ಇದರಲ್ಲಿ ಈ ರೀತಿ ಡಿಪ್ ಮಾಡಿ ಅದು ಎಣ್ಣೆ ಎಲ್ಲ ಬಂದು ಫ್ರೈ ಆಗುತ್ತೆ. ನೀವು ಡೈರೆಕ್ಟಾಗಿ ಎಣ್ಣೆಗೆ ಹಾಕೋದ್ರಿಂದ ತೆಗೆಯುವಾಗ ಅಥವಾ ಜಾಸ್ತಿ ಒಂದೊಂದು ಫ್ರೈ ಆಗಿಬಿಡುತ್ತೆ, ಅದು ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ತೆಗೆಯೋದಕ್ಕೂ ಕಷ್ಟ ಆಗುತ್ತೆ. ಈ ರೀತಿ ಸಾಣಿಗೆನಲ್ಲಿ ಹಾಕ್ಕೊಂಡು ಈ ರೀತಿ ಸ್ಪೂನಿಂದ ಈ ರೀತಿ ಮಾಡ್ಕೊತಾ ಇರಿ. ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಬಟ್ ಚೆನ್ನಾಗಿ ಬರುತ್ತೆ. ಸೊ ಇದೇ ರೀತಿನ ಟ್ರೈ ಮಾಡಿ. ಸ್ವಲ್ಪ ಸಾಣಿಗೆ ದೊಡ್ಡದಿದ್ರು ತೊಗೊಳ್ಳಿ, ಸ್ವಲ್ಪ ಬೇಗ ಆಗುತ್ತೆ ಅಷ್ಟೇ. ಹೊರಗಡೆ ಎಲ್ಲ ಸಿಗುತ್ತಲ್ಲ, ಸೇಮ್ ಅದೇ ಥರನೇ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನೀವು ಕೂಡ ತುಂಬ ಇಷ್ಟಪಡ್ತೀರಾ.
ಈ ರೀತಿ ಹಾಕಿಟ್ಟಿರ್ತೀವಲ್ಲ, ಅದು ಪರ್ಫೆಕ್ಟಾಗಿ ಫ್ರೈ ಆದ ನಂತರ ಅದು ಎಣ್ಣೆ ಬಬಲ್ ಥರ ಬರುತ್ತಲ್ಲ, ಅದು ಸ್ಟಾಪ್ ಆಗಿಬಿಡುತ್ತೆ. ಆವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಇದನ್ನು ಈ ರೀತಿ ಎಣ್ಣೆನೆಲ್ಲ ಸೋಸ್ಕೊಂಡ್ಬಿಟ್ಟು ಈ ರೀತಿ ತಗೊಳ್ಳಿ. ಎಲ್ಲವನ್ನು ಕೂಡ ಇದೇ ರೀತಿ ನಾವು ಫ್ರೈ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ. ಮತ್ತೆ ಈ ರೀತಿ ಸ್ವಲ್ಪ ತೊಗೊಂಡು ಅದರಲ್ಲಿ ಹಾಕಿ ಮತ್ತೆ ಆಯಿಲ್ನಲ್ಲಿ ಡಿಪ್ ಮಾಡಿ ಇದೇ ರೀತಿ ಎಲ್ಲನೂ ಕೂಡ ಫ್ರೈ ಮಾಡಿಟ್ಕೊಳ್ಳಿ. ಹಾಗೆ ಹೆಸರುಬೇಳೆನೂ ತೊಗೊಂಡಿದ್ವಲ್ಲ ಮೂಂಗ್ ದಾಲ್, ಅದನ್ನು ಕೂಡ ಇದೇ ಥರನೇ ಫ್ರೈ ಮಾಡ್ಕೋಬೇಕು. ಎಲ್ಲ ನೀರಿನ ಅಂಶ ಹೋಗಿರಬೇಕು. ಈ ರೀತಿ ಎಲ್ಲ ಕಂಪ್ಲೀಟಾಗಿ ಮಾಯ್ಶ್ಚರೆಲ್ಲ ಹೋದ್ಮೇಲೆ ಇದನ್ನು ಕೂಡ ಅದೇ ರೀತಿ ಸಾಂಡ್ಗೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಸಾಂಡ್ಗೆನಲ್ಲಿ ಹಾಕ್ಕೊಂಡು ಇದನ್ನು ಕೂಡ ಆಯಿಲ್ನಲ್ಲಿ ಈ ರೀತಿ ಡಿಪ್ ಮಾಡಿ ಸೇಮ್ ಅದೇ ಥರ ಆಯಿಲ್ ಈ ರೀತಿ ಬಬಲ್ಸ್ ಬರುತ್ತೆ. ಕಂಪ್ಲೀಟಾಗಿ ಆದ ನಂತರ ಬಬಲ್ಸ್ ಎಲ್ಲ ಹೋಗುತ್ತೆ. ಇದೇ ರೀತಿ ಎರಡನ್ನು ಫ್ರೈ ಮಾಡಿ ಈ ರೀತಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ಕಡಿಮೆ ಅನಿಸಿದ್ರೆ ಇನ್ನೊಂಚೂರು ಹಾಕ್ಕೋಬೋದು, ಬಟ್ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೊಂಡು ಹಾಕ್ಕೊಳ್ಳಿ. ನೀವು ಇಷ್ಟಕ್ಕೆ ಕೂಡ ಬರೀ ಉಪ್ಪನ್ನು ಸೇರಿಸ್ಬಿಟ್ಟು ಕೂಡ ತಿನ್ಬೋದು. ಬಟ್ ಸ್ವಲ್ಪ ಖಾರ ಖಾರವಾಗಿ ಬೇಕು ಅನ್ಸಿದ್ರೆ ಇದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಕೂಡ ಹಾಕ್ಕೋಬೋದು. ನೀವು ಚಿಕ್ಕ ಮಕ್ಕಳಿಗೆ ಕೊಡ್ತೀನಿ ಅಂದರೆ ಖಾರನ ಸ್ಕಿಪ್ ಮಾಡ್ಕೊಳ್ಳಿ, ಬರೀ ಉಪ್ಪನ್ನು ಹಾಕಿ ಕೊಡಿ. ಇದು ಖಾರ ಆಪ್ಷನಲ್ಲು, ನೀವು ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ನಡೆಯುತ್ತೆ. ಸೊ ಈ ರೀತಿ ಖಾರ ಮತ್ತು ಉಪ್ಪನ್ನು ಸೇರಿಸಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಕರೆಕ್ಟಾಗಿ ಎಲ್ಲದಕ್ಕೂ ಅಂಟ್ಕೋಬೇಕು. ಆ ರೀತಿ ನೀಟಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಫೈನಲಾಗಿ ನಮಗೆ ರೆಡಿ ಆಯಿತು. ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ 15 ಡೇಸ್ವರೆಗೂ ನೀವು ಈಸಿಲಿ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.